ಈಗ ಆಟ ಅಂದ್ಮೇಲೆ ಎಲ್ಲರೂ ಆಡ್ಲೇಬೇಕು, ಆಡ್ತಾ ಇದಾರೆ.
ಹೋಟ್ಲು ನಂಬರ್ 8, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಗಿಲ್ಲಿ ನಟ ಅವರಿಗೆ ವೋಟ್ ಮಾಡ್ಬೇಕು.
ನಮಗೆ ಅಶ್ವಿನಿ ಗೌಡ ಅವ್ರ ಕಿರಿಕ್ ನೋಡಿದ್ರೆ ಬಹಳ ಇಷ್ಟ ಆಗುತ್ತೆ.
ರೈತರ ಮಗ ಒಬ್ಬ ಗೆಲ್ಬೇಕು ಅನ್ನೋದು ನಮ್ಮ ಆಸೆ.
ಅವ್ರಿಗೂ ರಘು ಅವ್ರಿಗೂನು ಗಿಲ್ಲಿ ಇಷ್ಟ, ಗಿಲ್ಲಿ ಅವ್ರಿಗೂನು ರಘು ಇಷ್ಟ.
ಗಿಲ್ಲಿ ಬಿಟ್ಟು ಮತ್ತೆ ಯಾರು ಇಷ್ಟ?
ನಮಗೆ ಸುದೀಪ್ ಅಂದ್ರೆ ಇಷ್ಟ.
ಅವ್ರಿಗೆಲ್ಲ ಕಾಂಪಿಟೇಟರ್ ಅಂದ್ರೆ ನಮ್ ಗಿಲ್ಲಿನೇ.
ಅವ್ನ ಟ್ಯಾಲೆಂಟ್ ನೋಡಿ ಗೆಲ್ಸ್ಬೇಕು.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕುಟ್ರೇಶ್. ನಾನೀಗ ನಮ್ಮ ತುಮಕೂರಿನ ಕೋತಿತೋಪು ರೋಡ್ ಅಲ್ಲಿರುವ ಒಂದು ಸ್ಟ್ರೀಟ್ ಫುಡ್ ಇಲ್ಲಿಗೆ ಬಂದಿದ್ದೆ. ಏನಕ್ಕೆ ಅಂದ್ರೆ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ಇಲ್ಲಿನ ಒಂದು ಜನತೆ, ಅವರಿಗೆ ಯಾರು ಇಷ್ಟ, ಯಾಕೆ ಇಷ್ಟ, ಅವರ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಹೇಳ್ತಾರೆ, ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಅಜಯ್.
ಅಜಯ್ ಅವರೇ, ಈ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಖಂಡಿತ ನೋಡ್ತಾ ಇದ್ದೀನಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್?
ಗಿಲ್ಲಿ ನಟ.
ಗಿಲ್ಲಿ ನಟನೆ ಯಾಕೆ?
ಗಿಲ್ಲಿ ನಟ ಗ್ರಾಮೀಣ ಪ್ರತಿಭೆ. ಒಂದು ಗ್ರಾಮೀಣ ಪ್ರತಿಭೆ ಬೆಳಕಿಗೆ ಬರ್ಬೇಕು. ಅವಂತವ್ರಿಗೆ ಏನ್ ಬಹುಮಾನ, ಬಿಗ್ ಬಾಸ್ ಬಹುಮಾನ ಸಿಕ್ಕರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅದ್ರ ಬಿಟ್ಟು ಬೇರೆ ಅದರ್ವೈಸ್ ಬೇರೆಯವ್ರಿಗೆ ಸಿಕ್ಕರೆ ಆ ಬಹುಮಾನಕ್ಕೆ ಏನು ಅರ್ಥ ಇರಲ್ಲ ಅಂತ ಅನ್ಕೊಂತೀನಿ. ಆಮೇಲೆ ಅವನಲ್ಲಿ ಪ್ರತಿಭೆನೂ ಇದೆ, ಎಲ್ಲ ಇದೆ. ಹಾಗಾಗಿ ಗಿಲ್ಲಿ ನಟ ಗ್ರಾಮೀಣ ಪ್ರತಿಭೆ ಆಗಿರೋದ್ರಿಂದ ಗ್ರಾಮೀಣ ಪ್ರತಿಭೆಗೆ ಬೆಳೆಸ್ಬೇಕು. ಹಾಗಾಗಿ ಕನ್ನಡ ನಾಡಿನ ಜನತೆ ಗ್ರಾಮೀಣ ಪ್ರತಿಭೆನ ಬೆಳೆಸ್ತಾರೆ. ಗಿಲ್ಲಿ ನಟ ಈ ಸರಿ ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ತಾರೆ ಅಂತ ನನ್ನ ಅಭಿಪ್ರಾಯ.
ಹೌದು ಸರ್, ಗ್ರಾಮೀಣ ಪ್ರತಿಭೆ ಓಕೆ. ಈಗ ಸಿಟಿ ಅವರು ಏನ ಚೆನ್ನಾಗಿ ಆಡ್ತಾ ಇಲ್ವಾ ಸರ್?
ಸಿಟಿಯವ್ರು ಆಡ್ತಾರೆ ಸರ್, ಬಟ್ ಆದ್ರೂ ಸಿಟಿಯವ್ರ ಮುಂದೆ ಗ್ರಾಮೀಣ ಪ್ರತಿಭೆ ಕಾಂಪೀಟ್ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟಕರವಾಗಿರುತ್ತೆ. ಹಾಗಾಗಿ ಒಂದು ಗ್ರಾಮೀಣ ಪ್ರತಿಭೆ ಬರ್ಲಿ ಅಂತ ನಮ್ಮ ಅಭಿಪ್ರಾಯ.
ಹಾಗೆ ಸರ್, ಅಶ್ವಿನಿ ಮೇಡಮ್, ಧನುಷ್, ರಘು, ಅಭಿಷೇಕ್, ರಾಶಿಕಾ ಇವರೆಲ್ಲ ಹೇಗೆ ಆಡ್ತಾರೆ?
ಎಲ್ಲಾರು ಆಡ್ತಾ ಇದಾರೆ ಸರ್. ಈಗ ಆಟ ಅಂದ್ಮೇಲೆ ಎಲ್ಲರೂ ಆಡ್ಲೇಬೇಕು, ಆಡ್ತಾ ಇದಾರೆ. ಬಟ್ ಅದ್ರಲ್ಲಿ ಗಿಲ್ಲಿ ಎಲ್ಲಾರನು ಮನೇನ ಒಂದು ಲವಲವಿಕೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಆದ್ ಕಾರಣ ಜನಕ್ಕೆ ಎಲ್ಲೂ ಬೋರ್ ಮಾಡ್ಸಲ್ಲ, ಎಲ್ಲೂ ಬೇಜಾರ್ ಮಾಡ್ಸಲ್ಲ. ಆದ್ ಕಾರಣ ಗಿಲ್ಲಿ ನಟ ಗೆಲ್ಬೇಕು ಅಂತ ನಮ್ಮ ಅಭಿಪ್ರಾಯ.
ಹೌದು ಸರ್, ಈಗ ಕಿಚ್ಚ ಸುದೀಪ್ ಸರ್ ಹೇಗೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ?
ಸುದೀಪ್ ಸರ್ ಬಗ್ಗೆ ಮಾತಾಡಂಗಿಲ್ಲ, ಅವ್ರಿಗೆ ಅಭಿನಯ ಚಕ್ರವರ್ತಿ ಅಂತಾನೆ ಬಿರುದು ಬಂದ್ಬಿಟ್ಟಿದೆ. ಅವರು ಶಿವಮೊಗ್ಗ ಜಿಲ್ಲೆ ಹೆಮ್ಮೆ ಪ್ರತಿಭೆ. ಹಾಗಾಗಿ ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಅಭಿನಯ ಚಕ್ರವರ್ತಿ ಯಾವತ್ತಿದ್ರು ಅಭಿನಯ ಚಕ್ರವರ್ತಿನೇ.
ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಅವರು ಎಲ್ರಿಗೂ ಒಂದೇ ತರದ ನ್ಯಾಯ ಒದಗಿಸ್ತಾರ ಸರ್?
ಸಮಾನತೆ ಹಕ್ಕು ಆಧಾರದ ಮೇಲೆ ಅವರು ಕಾರ್ಯಕ್ರಮ ನಡೆಸ್ತಾರೆ. ಪಾಪ ಎಲ್ಲಾರನು ಸಮಾನ ದೃಷ್ಟಿಯಿಂದಾನೇ ನೋಡ್ತಾರೆ. ತುಂಬಾ ಎಲ್ಲಾರನು ಪ್ರೋತ್ಸಾಹಿಸ್ತಾರೆ. ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಸುದೀಪ್ ಸರ್ ಕರೆಕ್ಟ್ ಆಗಿ ಕಾರ್ಯಕ್ರಮ ನಡೆಸ್ತಿದ್ದಾರೆ. ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್.
ಸರ್, ಸುಮಾರು ಕಡೆ ಕೇಳಿದೆ ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂದ್ರೆ ಸುದೀಪ್ ಅಂತ ಹೇಳ್ತಾರೆ ಸರ್, ಇದಕ್ಕೇನ್ ಹೇಳ್ತೀರಾ?
ಇಲ್ಲ, ಅವರು ಪಾಪ ಕಂಟೆಸ್ಟ್ ಅಲ್ಲ, ಅವ್ರು ಕಾರ್ಯಕ್ರಮ ನಡೆಸ್ಕೊಡೋರು. ಹಾಗಾಗಿ ಅವರು ಇದ್ರಲ್ಲಿ ಏನು ಇಲ್ಲ, ಅವ್ರದ್ದು ಕಾರ್ಯಕ್ರಮ ನಡೆಸ್ಕೊಡೋರು, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದಾರೆ.
ಸರ್, ಸುದೀಪ್ ಸರ್ ಡ್ರೆಸ್ಗಳು ಹಾಕ್ತಾರಲ್ಲ, ಅವು ಹೇಗಿರುತ್ತೆ ಸರ್?
ಈಗ ಟಿವಿ ಕಾರ್ಯಕ್ರಮದಲ್ಲಿ ಆತರ ಡ್ರೆಸ್ ಹಾಕಿದ್ರೇನೆ ನೀವು ಫೋಕಸ್ ಮಾಡೋದು. ಮಾಮೂಲಿ ಡ್ರೆಸ್ ಹಾಕೊಂಡ್ ನಿಂತ್ಕೊಂಡ್ರೆ ಮಾಮೂಲಿ ಸಾಮಾನ್ಯ ಜನಕ್ಕೂ ಅವ್ರಿಗೂ ವ್ಯತ್ಯಾಸ ಇರಲ್ಲ. ಹಾಗಾಗಿ ಅವ್ರ ಡ್ರೆಸ್ ಎಲ್ಲ ಏನ್ ಕಾರ್ಯಕ್ರಮಕ್ಕೆ ಬೇಕೋ ಆ ಕಾರ್ಯಕ್ರಮದ ಡ್ರೆಸ್ ಹಾಕ್ತಾರೆ, ಚೆನ್ನಾಗಿರುತ್ತೆ. ಏನ್ ಇವತ್ತು ಟ್ರೆಂಡಿ ಡ್ರೆಸ್ ಇರುತ್ತೋ ಅದನ್ನ ಜನಕ್ಕೆ ತೋರಿಸ್ತಾರೆ ಹಾಕಿ. ಹಾಗಾಗಿ ಈ ವಿಶೇಷವಾಗಿ ಹೆಣ್ಮಕ್ಳಿಗೆಲ್ಲ ಅವೆಲ್ಲ ನೋಡ್ತಾ ಇರ್ತಾರೆ, ಅಲಂಕಾರ ಪ್ರಿಯರು ಹೆಣ್ಮಕ್ಳು, ಆಗ ಹಂಗ್ ನೋಡ್ತಾ ಇರ್ತಾರೆ. ಹಾಗಾಗಿ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸರ್, ತುಂಬಾ ಚೆನ್ನಾಗಿ ಮಾತಾಡಿದೀರಾ ಸರ್. ಕೊನೆಯದಾಗಿ ನಿಮಗೆ ಯಾರು ಗೆಲ್ಬೇಕು?
ಗಿಲ್ಲಿ ನಟ ಗೆಲ್ಬೇಕು.
ನಿಮ್ಮ ಓಟ್ ಯಾರಿಗೆ ಸರ್?
ಗಿಲ್ಲಿ ನಟಂಗೆ.
Thank you so much sir.
Thank you.
Madam, ನಮಸ್ತೆ.
ನಮಸ್ತೆ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ದಿನ ನೋಡ್ತೀವಿ ಸರ್, ನಮ್ಗೆ ತುಂಬಾ ಇಷ್ಟ. 9:30ಯಿಂದ ಅದ್ ಮುಗಿಯೋ ತನಕ ನಾವ್ ನೋಡ್ಬಿಟ್ಟೆ ದಿನ ಮಲ್ಕೊಳ್ಳೋದು.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ಮೇಡಮ್, ಗಿಲ್ಲಿನೇ ಯಾಕೆ ಇಷ್ಟ?
ನಮ್ಗೆ ಅವ್ರ ಕಾಮಿಡಿ ಇಷ್ಟ ಆಗತ್ತೆ. ಬೇರೆ ಕಾರ್ಯಕ್ರಮದಲ್ಲಿ ಶೋಗಳಲ್ಲಿ ಅದೆಲ್ಲ ನಮ್ಗೆ ತುಂಬಾ ಇಷ್ಟ ಆಗತ್ತೆ. ಮತ್ತೆ ಅವ್ರೀಗ ಗೆಸ್ಟ್ ಕಂಟೆಸ್ಟ್ ಬಂದಿದ್ರಲ್ವಾ, ಮಂಜು ಅವರು, ಅವರೆಲ್ಲ, ಚೈತ್ರ ಅವರು, ಮಂಜು ಅವರು, ಮೋಕ್ಷಿತ, ಓಕೆ, ತ್ರಿವಿಕ್ರಮ್, ಎಲ್ಲ ಬಂದ್. ಹೌದು, ನಮ್ ತವ್ರ ಮನೇನು ಗುಬ್ಬಿನೇ. ಓಕೆ, ಅವರೆಲ್ಲ ಎಷ್ಟು ರೇಗಿಸ್ತಾ ಇದ್ರುನು, ಎಷ್ಟು ಕಾಮ್ ಆಗಿದ್ರು, ಎಷ್ಟು ಇದು, ಇವರು ರೇಗಿಸ್ತಾ ಇದ್ರು, ಇವ್ರದ್ದು ತಪ್ಪಿದೆ, ಅಲ್ಲಿ ತಪ್ಪಿದೆ, ಆದ್ರೂನು ಅವ್ರೆಷ್ಟು ರೇಗಿಸ್ತಾ ಇದ್ರುನು ಇವರೆಲ್ಲ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಮತ್ತೆ ಕಿಚನ್ ಚಪಾಳೆ ಸಿಕ್ಕಿದೆ ಅವನ್ಗೆ. ಹೌದು, ತುಂಬಾ ಇಷ್ಟ ಆಗಿದೆ.
ಮೇಡಮ್, ರಕ್ಷಿತ್ ಅವ್ರು ಹೇಗೆ ಆಡ್ತಾರೆ?
ರಕ್ಷಿತಾ ಅವರು ಇಷ್ಟ ಆಗತ್ತೆ. ಆದ್ರೂ ಅದು ಅವ್ರದ್ದು ವಾಯ್ಸ್, ಅದೇ ಲ್ಯಾಂಗ್ವೇಜ್ ತುಂಬಾ ಇಷ್ಟ ಆಗತ್ತೆ. ಇದ್ರಲ್ಲಿ ನಮ್ಗೆ ಗಿಲ್ಲಿ ಮತ್ತೆ ರಕ್ಷಿತಾನೇ ತುಂಬಾ ಇಷ್ಟ.
ಹೌದು ಮೇಡಮ್, ರಘು ಮತ್ತೆ ಗಿಲ್ಲಿದು ಕಾಂಬಿನೇಷನ್ ಸಖತ್ತಾಗಿದೆ ಅಂತ ಹೇಳ್ತಾರೆ.
ಹೌದು ಹೌದು, ತುಂಬಾ ಚೆನ್ನಾಗಿರತ್ತೆ. ಅವ್ರಿಗೂ ರಘು ಅವ್ರಿಗೂನು ಗಿಲ್ಲಿ ಇಷ್ಟ, ಗಿಲ್ಲಿ ಅವ್ರಿಗೂನು ರಘು ಇಷ್ಟ. ಬಟ್ ಕಾವ್ಯ ಅದು ಜಾಸ್ತಿ ಇಷ್ಟ ಅವ್ರಿಗೆ, ಗಿಲ್ಲಿಗೆ. ಹೌದು.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಗಳಲ್ಲಿ ನಿಮಗೆ ಯಾರು ಇರ್ಬೇಕಂತ ಬಯಸ್ತೀರಾ?
ನಾನ್ ಫಸ್ಟ್ ಗಿಲ್ಲಿ. ಗಿಲ್ಲಿ ಮತ್ತೆ Rakshita.
Third madam?
Third Kavya.
Fourth?
Raghu.
Fifth?
Fifth ಬಂದು Spandana.
Spandana.
Okay.
Super super madam, ತುಂಬಾ ಚೆನ್ನಾಗಿ.
Thank you.
Welcome madam, welcome. Sir ನಮಸ್ತೆ.
ಹೇಳಿ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮ್ಗೆ ಈ ಸರಿ ಗಿಲ್ಲಿ ವಿನ್ ಆಗ್ಲಿ ಅಂತ ಇಷ್ಟಪಡ್ತಿದೀವಿ ಸರ್.
ಸರ್, ಯಾಕೆ ಸರ್ ಗಿಲ್ಲಿ?
ಮೊದ್ಲೇ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಎಲ್ಲ ಇದು ರಂಗದಲ್ಲ ಅವ್ರು ಚೆನ್ನಾಗಿದ್ದಾರೆ. ಹಂಗಾಗಿ ಗಿಲ್ಲಿ ಬಡವರ ಮಗ, ರೈತರ ಮಗ, ಹಂಗಾಗಿ ಗಿಲ್ಲಿ ಗೆಲ್ಲಿ ಅಂತ ನಾವು ಆಶಯ ಪಡ್ತೀವಿ sir.
Sir, Ashwini madam?
Ashwini madam ಅವರು ಒಂದ್ ಸ್ವಲ್ಪ ಅಹಂಕಾರ ಸರ್ ಅವ್ರಿಗೆ, ಸ್ವಲ್ಪ ಇದು. ಅವ್ರ ಗಿಲ್ಲಿ ಬಡವರ ಮಗ ಅವರು. ಅಶ್ವಿನಿ ಮೇಡಮ್ ಚೆನ್ನಾಗಿದ್ದಾರೆ, ಅನುಕೂಲವಾಗವ್ರೆ, ಆರ್ಥಿಕವಾಗಿ ಎಲ್ಲ ಸಬಲ ಆಗವ್ರೆ. ಗಿಲ್ಲೆಯರು ಪಾಪ ಬಡವರು, ಕಷ್ಟದಿಂದ ಬಂದಿರೋರು. ಗಿಲ್ಲೆರ್ ಗೆಲ್ಲೆ ಅಂತ ನನ್ಗೂ ಭಾರಿ ಆಶಯ ಪಡ್ತೀವಿ ಸರ್ ನಾವು.
ಹೌದು ಸರ್, ಇವರು ರಘು ಮತ್ತೆ ಗಿಲ್ಲಿದು ಕಾಂಬಿನೇಷನ್ ಸಖತ್ತಾಗಿದೆ ಅಂತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಇದೆ ಕಾಂಪಿಟೇಷನ್ ಇದೆ, ಇಲ್ಲ ಅನ್ನಲ್ಲ. ಆದರೂ ಗಿಲ್ಲೆಯರು ಭಾರಿ ಚೆನ್ನಾಗ್ ಆಡ್ತಿದ್ದಾರೆ ಸರ್. ಎಲ್ಲಾರ್ನು ಅನುಸರಿಸ್ಕೊಂಡು ಹೋಗಿ ಎಲ್ಲಾರ್ನು ಇದ್ ಮಾಡ್ಕೊಂಡು ಒಳ್ಳೆ ಹೆಸರು ತಗೊಂಡಿದ್ದಾರೆ. ಈ ಸೀಸನ್ 12 ಅಲ್ಲಿ ಗಿಲ್ಲೆಯರು ಭಾರಿ ಹೆಸರು ಮಾಡಿದ್ದಾರೆ ಸರ್, ಚೆನ್ನಾಗಿ.
ಸರ್, ಹಾಗೆ ಇವರು ರಜತ್ ಈಗ ಎಂಟ್ರಿ ಕೊಟ್ಟಾರ, ಅದಕ್ಕೆ ಏನ್ ಹೇಳ್ತೀರಾ ರಜತ್ಗೆ?
ರಜತ್, ನಮ್ಮ ಮಂಜು ಎಲ್ಲಾರು ಬಂದಿದ್ದಾರೆ.
ಬಂದಿದ್ರು.
ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿ ಇದ್ ಮಾಡ್ತಾರೆ.
ಅವರೆಲ್ಲ
ಅವ್ರಿಗೆಲ್ಲ ಕಾಂಪಿಟೇಟರ್ ಅಂದ್ರೆ ನಮ್ ಗಿಲ್ಲಿನೇ. ಅವ್ರಿಗೆಲ್ಲ ಕೌಂಟರ್ ಕೊಡೋದಂದ್ರೆ ಗಿಲ್ಲಿನೇ. ಹಂಗಾಗಿ ಗಿಲ್ಲಿ ಎಲ್ಲಾರ್ನು ಅವರು ರಜತ್ ಅವರು 12ನೇ ಸೀಸನ್ ಅಲ್ಲಿ ಇದ್ದಾಗ, 11, ಸಾರಿ, 11ರಲ್ಲಿ ಇದ್ದಾಗ ಆ ಸೀಸನ್ ಟಾಪ್ ರೇಟ್ ಅಲ್ಲಿ ಇತ್ತು. ಇವತ್ತು ಆ ಚಾನಲ್ಲೇ ಟಾಪ್ ರೇಟ್ ಅಲ್ಲಿ ಇರೋದು ಅಂತಂದ್ರೆ ಗಿಲ್ಲಿ ಬಂದ್ಮೇಲೆನೆ. ಈ ಸೀಸನ್ ಟಾಪ್ ಅಲ್ಲಿ ಐತೆ. ಹಂಗಾಗಿ ನಮ್ ಸುದೀಪ್ ಸಾರು ನಡ್ಸ್ಕೊಡ್ತಿರೋದ್ರಿಂದ ಈ ಸರಿ ಗಿಲ್ಲಿ ವಿನ್ ಆದೇ ಆಗ್ತಾರೆ ಅನ್ನೋ 100% ನಂಬಿಕೆ sir.
Thank you so much sir.
Thank you sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ರಾಘವೇಂದ್ರ ಅಂತ ಹೇಳಿ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನಮ್ದು ಮಧುಗಿರಿ.
ಓಕೆ, ಮಧುಗಿರಿ ಮಾಡಿದೀನಿ ಸರ್. ಅಯ್ಯೋ, ಒಳ್ಳೆ ರಿವ್ಯೂ, ಒಳ್ಳೆ ಚೆನ್ನಾಗ್ ಬಂದಿದೆ.
ಬಿಗ್ ಬಾಸ್ ನೋಡ್ತೀವಿ ಸರ್. ಅದು ಗಿಲ್ಲಿಗೋಸ್ಕರ ನೋಡ್ತಾ ಇದ್ವಿ. ಇಷ್ಟು ವರ್ಷ ನಾವು ಬಿಗ್ ಬಾಸ್ ನೋಡಿರ್ಲಿಲ್ಲ, ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ವಿ ಸರ್.
ಓಕೆ ಓಕೆ ಹೌದು, ಗಿಲ್ಲಿನೇ ಯಾಕೆ ಸರ್? ಎಲ್ಲ ಕಡೆ ಗಿಲ್ಲಿನೇ ಅಂತ ಹೇಳ್ತಾರಲ್ಲ, ಯಾಕೆ?
ನಮ್ಮ ರೈತ ಮಗ ಸರ್ ಅವನು. ಒಂದು ರೈತ ಮಗ ಅಂತ ಹೆಂಗ್ ಗೆಲ್ಸ್ಬೇಡಿ, ಅವ್ನ ಆಟಿಟ್ಯೂಡ್ ನೋಡ್ಬಿಟ್ಟು ಅವ್ನ ಟ್ಯಾಲೆಂಟ್ ನೋಡಿ ಗೆಲ್ಸ್ಬೇಕು. ರೈತ ಮಗ ಒಬ್ಬ ಟ್ಯಾಲೆಂಟ್. ನಾವು ಬರೀ ಹೊಲ ಗೇಯ್ಕೊಂಡೇ ಇದ್ದೀವಿ, ಆದ್ರೂ ಅವನು ಹೊಲಗೆಯೋ ಒಬ್ಬ ಮಗ ಆಗಿ ಹುಟ್ಟಿ ಇವತ್ತು ಒಂದು ಬಿಗ್ ಬಾಸ್ ಬಂದ್ ನಿಂತಿದ್ದಾನೆ. ಅಷ್ಟಕ್ಕೋಸ್ಕರ ನಾವೇ ಅಲ್ಲಿದ್ದೀವಿ ಅನ್ನೋ ಒಂದು ಖುಷಿ ಸರ್, ಅಷ್ಟೇ.
ಸರ್, ಅಶ್ವಿನಿ ಮೇಡಮ್ ಹೇಗೆ ಆಡ್ತಾರೆ?
ಅಶ್ವಿನಿ ಮೇಡಮ್ ಗಿಲ್ಲಿ ಮೇಲೆ ಕೆಲವು ವಿಚಾರವಾಗಿ ಫೈಟ್ ನಡೀತದೆ. ಯಾವ ತರ ಅಂದ್ರೆ, ಅವರು ರಿಚ್, ಇವನು ರೈತನ್ ಮಗ. ನಮಗೂ ರಿಚ್ಗೂ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ನಾವು ರಿಚ್ ಆಗಿ ಎಂದೂ ಬೆಳೆದಿಲ್ಲ, ನಾವ್ ಇರೋದೇ ಹೀಗೆ ಅಂತ ಹೇಳ್ಬಿಟ್ಟು ಗಿಲ್ಲಿ. ಅಶ್ವಿನಿ ಮೇಡಮ್ ಬಂದು ರಿಚ್ ಆಗಿ ಅವರು ಓಡಾಡಕ್ ಒಂದ್ ಕಾರು, ಪಾನಿಪುರಿ ತಿನ್ನಕ್ ಒಂದ್ ಕಾರು, ಅವರು ಯೂಟ್ಯೂಬ್ ಅಲ್ಲೇ ಜೋರಾಗಿ ಹೇಳಿದ್ದಾರೆ.
ವ್ಯಾಗನರ್ ಅವ್ರ ಅಪ್ಪ ಬರೀ ಇದಕ್ಕೋಸ್ಕರನೇ ಒಂದು ಕಾರು, ಅದು ಬರೀ ಅವರು ನೆನಪಿಗೋಸ್ಕರ ಕಾರ್ಗಳು ಇಟ್ಕೊಂಡಿದ್ದಾರೆ. ಬಟ್ ನಮ್ದು ಹೆಂಗಾಗಿದೆ ಅಂದ್ರೆ ರೈತರು ಮಗ ಆಗಿ, ಬಟ್ ನಾವು ಬೆಳಿಲಿಲ್ಲ ಅಂದ್ರೆ ಅವ್ನ್ ಬೆಳಿತಾವನೆ, ಅವ್ನ್ ಬೆಳೆಯೋದಕ್ಕೆ ನಮ್ಗೊಂದು ಖುಷಿ ಇದೆ. ಅಷ್ಟಕ್ಕೋಸ್ಕರ ಗಿಲ್ಲಿನ ಲೈಕ್ ಮಾಡ್ತಾ ಇದ್ವಿ.
ಸರ್, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ನಮ್ಗೆ ವಿನ್ನರ್ ಯಾರಾಗ್ಬೋದು ಅನ್ನೋದ್ಕಿಂತ ಗಿಲ್ಲಿ ವಿನ್ನರ್ ಆದ್ರೆ ಖುಷಿ. ಹಂಗಾಗಿ ಗಿಲ್ಲಿನೇ ವಿನ್ ಆಗ್ಬೇಕು ಸರ್. ನಮ್ಗೆ ಈ ಸಾರಿ ಗಿಲ್ಲಿ ವಿನ್ ಆದೇ ಆಗ್ತಾನೆ ಅನ್ನೋದು ಒಂದು ಭರವಸೆ ಇದೆ. ಕಾರಣ ಏನಂದ್ರೆ ಮೊನ್ನೆ ಯಾರು ಗೆಸ್ಟ್ ಎಂಟ್ರಿ ಆದವನು ಅವರಿಬ್ರು, ಮಂಜುನು ಮತ್ತೆ ಇವರು ಪ್ರಜಾತು ಇಬ್ರು ಬೇಕು ಅಂತಲೇ ಉರಿಸ್ತಾವ್ರೆ. ಆದ್ರೂ ಗಿಲ್ಲಿ ಮನಸ್ನ ಕಂಟ್ರೋಲ್ ಮಾಡ್ಕೊಂಡೇ ಇದ್ದಾನೆ. ಯಾವ ತರ ಅಂದ್ರೆ ಅವ್ನ್ ರೆಗ್ಯುಲರ್ ಇರೋ ತರನೇ ಕಂಟ್ರೋಲ್ ಮಾಡ್ಕೊಂಡಿದ್ದಾನೆ. ಹಂಗಾಗಿ ಒಳ್ಳೆ ವರ್ಚಸ್ಸಿದೆ. ಗಿಲ್ಲಿ ಗೆದ್ದೇ ಗೆಲ್ತಾನೆ. Gilli once upon win Bigg Boss.
Sir, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Okay, thank you sir.
Okay sir.
ನಾವು ಗಿಲ್ಲಿಗಾಗಿ ಹಾರೈಸ್ತೀವಿ. ಆ ದೇವಿ ಹತ್ರ ಸಮೇತ, ರಾಯರ ಹತ್ರ ಸಮೇತ ಗಿಲ್ಲಿ ಗೆಲ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದನು ಸಮೇತ ನಾವು ಈಗ ಹೆಂಗೋ ಡಿಸೆಂಬರ್ಗೆ ಹೋಗ್ತಾ ಇದ್ವಿ, ರಾಯರ ಹತ್ರ ಆಶೀರ್ವಾದನು ಸಮೇತ ತಗೊಂಡ್ ಬರ್ತೀವಿ ಸರ್.
ತುಂಬಾ ಧನ್ಯವಾದಗಳು ಸರ್.
ನಮ್ಮ ಶ್ರೀಮತಿ ಅವರು.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿನೇ ಸರ್.
ಗಿಲ್ಲಿನೇ ಯಾಕೆ ಇಷ್ಟ?
ಅವ್ನ್ ಚೆನ್ನಾಗ್ ಆಡ್ತಿದ್ದಾನೆ, ಅದಕ್ಕೆ ಸರ್.
ಹೌದು ಮೇಡಮ್, ಬೇರೆ ಯಾರು ಚೆನ್ನಾಗಿ ಆಡ್ತಿಲ್ವಾ?
ಅವ್ರು ಕಾವ್ಯನು ಆಡ್ತಿದ್ದಾರೆ, ಅಶ್ವಿನಿ ಮೇಡಮ್ ಆಡ್ತಾ ಇದಾರೆ. ಸ್ವಲ್ಪ ಅದೇ ರಿಚ್ ಆಗಿ ಅವ್ರು ಇದಾಡ್ತಾ ಇರೋದ್ರಿಂದ ನಮಗೆ ಗಿಲ್ಲಿನೇ ಇಷ್ಟ ಆಗಿರೋದು.
ಗಿಲ್ಲಿನ ಬಡವ್ರ ಮಕ್ಳು ಅಂತ ಆಡ್ಕೊಂತಾರೆ, ಅದಕ್ಕೆ.
ಅಂದ್ರೆ ಬಡವರು ಮಕ್ಳು ಬೆಳಿಬೇಕಣಯ್ಯ, ಬಡವರು ಮಕ್ಳು ಬೆಳಿಬೇಕಣಯ್ಯ ಅಂತ ಗಿಲ್ಲಿನ ಗೆಲ್ಲಿಸ್ತೀರಾ?
ಹೌದು ಸರ್.
ಹೌದು ಮೇಡಮ್, ಇವರು ಯಾರು ರಘು ಅವ್ರಿಗೆ ಆಡ್ತಾರೆ?
ರಘು ಅವ್ರದ್ದೇ ನಾನ್ ನೋಡಿಲ್ಲ ಸರ್ ಅಷ್ಟೊಂದು. ಗಿಲ್ಲಿ ನೋಡಿದೀನಿ, ಅಶ್ವಿನಿ ಮೇಡಮ್ ನೋಡಿದೀನಿ, ಕಾವ್ಯ ಮೇಡಮ್ ನೋಡಿದೀನಿ ಅಷ್ಟೇ. ರಘು ಅವ್ರದ್ದೇನ್ ಅಷ್ಟೊಂದು ಲೈಕ್ ಆಗ್ಲಿಲ್ಲ ನನ್ಗೆ.
ಧನುಷ್?
ಧನುಷ್ ಪರವಾಗಿಲ್ಲ.
ಅಭಿಷೇಕ್ ಮೇಡಮ್?
ಚೆನ್ನಾಗ್ ಆಡ್ತಿದ್ದಾರೆ ಸರ್, ಪರವಾಗಿಲ್ಲ ಸರ್.
ಹಾಗೆ ಇವರು ಜಾಹ್ನವಿ?
ಜಾಹ್ನವಿನೂ ಪರವಾಗಿಲ್ಲ ಸರ್.
ಮತ್ತೆ ಇವರು ಯಾರು ರಾಶಿಕಾ?
ಚೆನ್ನಾಗ್ ಆಡ್ತಿದ್ದಾರೆ.
ಸೂರಜ್?
ಅವರು ಪರವಾಗಿಲ್ಲ.
ಹೌದಾ? ಒಟ್ಟಾರೆಯಾಗಿ ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿಗೆ ಸರ್.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ
100% ಗೆಲ್ತಾನೆ.
Thank you so much.
ಗಿಲ್ಲಿನೇ win ಆಗ್ಬೇಕು ಅನ್ನೋದು ನಮ್ದು ಆಸೆ. ಹೌದು, ಆಲ್ಮೋಸ್ಟ್ ಎಲ್ಲ ಗಿಲ್ಲಿನೇ ನಾವು ಓಟ್ ಹಾಕಿರೋದು ಗಿಲ್ಲಿಗೇನೆ.
ಇಲ್ಲ, ಎಲ್ಲಾ ಕಡೆ ಹಂಗೆ ಹೇಳ್ತಾ ಇದಾರೆ.
ಹೌದು, ರೈತರ ಮಗ ಒಬ್ಬ ಗೆಲ್ಬೇಕು ಅನ್ನೋದು ನಮ್ಮ ಆಸೆ.
ನಮ್ಮ ಆಸೆನೂ ಅಷ್ಟೇ.
Thank you so much.
Thank you sir.
Sir, Bigg Boss ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ ಅವರು.
ಗಿಲ್ಲಿನೇ ಯಾಕೆ ಇಷ್ಟ?
ಅವರು ತುಂಟಾಟ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಎಲ್ಲರೂ ರೇಗಿಸ್ತಾರೆ, ಅದಕ್ಕೆ ಇಷ್ಟ ಅವರು.
ಹೌದು ಸರ್, ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ ಅಂತ ಹೇಳ್ತಾರೆ, ಅವರಿಂದಲೇ ಮೈಲೇಜ್ ಅಂತ ಹೇಳ್ತಾರೆ ಗಿಲ್ಲಿಗೆ, ಅದಕ್ಕೆ ಏನ್ ಹೇಳ್ತೀರಾ?
ಸರ್, ಫೀಡ್ಬ್ಯಾಕ್ ನೋಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ ಯಾರು ಅಂತಂದು. ಯಾವಾಗಲೂ ಗೊತ್ತಾಗಿರೋದು ನೋಡಿ, ಜನಗಳು ಎಲ್ಲ ಯಾರು ಓಟ್ ಹಾಕ್ತಾರೆ ಅಂತ ನೋಡಿ. ಯಾವತ್ತು ಅಶ್ವಿನಿ ಗೌಡ ಅಂತ ಕಂತಾರೆ ಅಷ್ಟೇ, ಅಂತ್ಕಂಬ ತಪ್ಪು. ಯಾವಾಗಲೂ ಗಿಲ್ಲಿ ನಟನ ಗೆಲ್ಲೋದು. ಅದಕ್ಕೆ 100% ನಾನೇ ಕೊಡ್ತೀನಿ. ಗಿಲ್ಲಿ ನಟ ಗೆದ್ದಿಲ್ಲ ಅಂದ್ರೆ ನಮ್ಮ ಹೋಟ್ಲ್ ಹತ್ರ ಬನ್ನಿ, ಎಲ್ಲರಿಗೂ ಫ್ರೀ ಊಟ ಕೊಡಿಸ್ತೀನಿ ನಾನೇನೆ.
ಓ, ಗಿಲ್ಲಿ ನಟ ಗೆದ್ರೆ?
ಗಿಲ್ಲಿ ನಟ ಗೆದ್ರೆ ಅವ್ರು ಕೊಡಿಸ್ತಾರೆ.
ಹೌದಾ? ಓ, ಅಂದ್ರೆ ಗಿಲ್ಲಿ ನಟ ಗೆದ್ದೇ ಗೆಲ್ತಾರೆ ಅಂತ ಹೇಳ್ತೀರಾ?
ಹೌದು, ಗೆದ್ದೇ ಗೆಲ್ತಾರೆ, 100% ಗೆಲ್ತಾರೆ. ಎಲ್ಲರೂ ವೋಟ್ ಮಾಡಿ ಅವ್ರನ್ನೇ ಗೆಲ್ಸಿ.
ನಿಮ್ಮ ರಾಘವೇಂದ್ರ ಹೋಟೆಲ್,
ಶ್ರೀ ಗುರು ರಾಘವೇಂದ್ರ ಹೋಟೆಲ್, 8ನೇ ನಂಬರ್, ತುಮಕೂರು. ಬನ್ನಿ, ಕೋತಿತೋಪ್ ರೋಡ್ ಅಲ್ಲಿ ಎನಿ ಟೈಮ್ 1 ಗಂಟೆ ತನಕ ಓಪನ್ ಇರುತ್ತೆ. ಎಲ್ಲ ಸಿಗುತ್ತೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಟೊಮೆಟೊ ಬಾತ್, ಗೀ ರೈಸು, ಬಿಸಿ ಬಿಸಿ ಬೆಣ್ಣೆ ದೋಸೆ, ಬೆಣ್ಣೆ ಇಡ್ಲಿ ಎಲ್ಲ ಸಿಗುತ್ತೆ. ಇದೇ ರಾಘವೇಂದ್ರ ಎಂಟರ್ಪ್ರೈಸಸ್ ಇರುತ್ತೆ, ಬನ್ನಿ. ಎಲ್ಲ ಫ್ರೀ ವಡೆ ಇರುತ್ತೆ ನೋಡಿ, ಎಲ್ಲರೂ ಬನ್ನಿ. ಅದ್ಭುತವಾದ ಟೇಸ್ಟ್.
ನಿಮ್ಮ ಹೋಟ್ಲ್ ವತಿಯಿಂದ?
ನಮ್ಮ ಹೋಟ್ಲ್ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಇಂದ ವಿನ್ ಆಗ್ಬೇಕು. ಶ್ರೀ ಗುರು ರಾಘವೇಂದ್ರ ಹೋಟ್ಲ್ ಕಡೆ ಇದ್ದ ಹೋಟ್ಲ್ ನಂಬರ್ 8. ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಗಿಲ್ಲಿ ನಟ ಅವರಿಗೆ ವೋಟ್ ಮಾಡ್ಬೇಕು. ಇದೇ ತರ ಸಪೋರ್ಟ್ ಮಾಡಿ ಗಿಲ್ಲಿ ನಟ ಅವರಿಗೆ ಬಿಗ್ ಬಾಸ್ ಇಂದ ವೋಟ್ ಮಾಡಿ. ಚೆನ್ನಾಗಿ ನಮ್ ಸುದೀಪ್, ಕಿಚ್ಚ ಸುದೀಪ್ ಅವ್ರಿಗೆ ಎಲ್ಲಾರು ಸಹಕಾರ ಮಾಡಿ ಚೆನ್ನಾಗಿ ನಡಿಬೇಕು. ನಂಬರ್ 1 ಚಾನಲ್ ಆಗ್ಬೇಕು. ಕಿಚ್ಚ ಸುದೀಪ್ ಅವ್ರು ಕೂಡ ಒಂದೊಂದು ಕೌಂಟ್ರಿಗೂ ಅಲ್ಲಿರೋ ಅಶ್ವಿನಿ ಗೌಡ ಅಲ್ಲಾಡೋಗ್ಬೇಕು. ಗಿಲ್ಲಿ ನಟ ಯಾರಿಗೂ ಬಿಡಲ್ಲ. ಅವ್ರು ಮಾತಾಡೋದು ಹೆಂಗೆ, ಇಷ್ಟ ಆದ್ರೆ ವೋಟ್ ಮಾಡಿ ಅಂತ ಹೇಳಲ್ಲ, ಇಷ್ಟ ಆಗ್ಲಿದ್ರೆ ವೋಟ್ ಮಾಡ್ಬೇಕು, ಗೆಲ್ಲಿಸ್ಬೇಕು ಅಷ್ಟೇ.
Thank you so much sir.
Thank you sir, thank you so much.
Sir ನಮಸ್ತೆ, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮ್ಗೆ ಗಿಲ್ಲಿ ಇಷ್ಟ.
ಗಿಲ್ಲಿ ಬಿಟ್ರೆ?
ಗಿಲ್ಲಿ ಬಿಟ್ರೆ ಅಶ್ವಿನಿ ಗೌಡ ಅವ್ರು ಇಷ್ಟ ಆಗ್ತಾರೆ.
ಹೌದು ಸರ್, ಈ ಕಡೆ ಸೈಲೆಂಟ್ ಅಂದ್ರೆ ಈ ಕಡೆ ಕಾಮಿಡಿ, ಆ ಕಡೆ ವೈಲೆಂಟ್, ಎರಡು ಕಾಂಬಿನೇಷನ್ ಮಾಡಿದ್ರೆ ಯಾಕೆ?
ನಮಗೆ ಅಶ್ವಿನಿ ಗೌಡ ಅವ್ರ ಕಿರಿಕ್ ನೋಡಿದ್ರೆ ಬಹಳ ಇಷ್ಟ ಆಗುತ್ತೆ. ಅದೇ ರೀತಿ ಗಿಲ್ಲಿ ಅವ್ರ ಕಾಮಿಡಿನೂ ಸಖತ್ ಇಷ್ಟ ಆಗುತ್ತೆ. ಅವರಿಬ್ರು ರೇಗಿಸ್ಕೊಂಡ್ ಅವರಿಬ್ರು ಆಡ್ತಾರಲ್ಲ, ನಮ್ಗೆ ಅದೇ ಅದನ್ನ ನೋಡಕ್ಕೆ ಒಳ್ಳೆ ಮಜಾ.
ಮಜಾ.
ಗಿಲ್ಲಿ ಬಿಟ್ರೆ ನಮ್ಗೆ ಅಶ್ವಿನಿ ಗೌಡನೇ. ಈಗ ರಜತ್ ಅವರು ಎಂಟ್ರಿ ಆಗ್ತಾವ್ರೆ ಅಂತ ಹೇಳ್ತಾವ್ರೆ. ರಜತ್, ಅಶ್ವಿನಿ ಗೌಡ, ಗಿಲ್ಲಿ ಮೂರ್ ಜನದ್ದು ಹೆಂಗಾಗುತ್ತೆ ನೋಡ್ಬೇಕು ಅಂತ ನಾವು ಕಾಯ್ತಾ ಇದೀವಿ.
ಹೌದು, ನಾವು ಕೂಡ ಈಗ ಕಾಯ್ತಾ ಇದೀವಿ ಸರ್. ಈಗ 9 ಗಂಟೆಗೆ ಶೋ ನೋಡ್ಬೇಕು.
ಹೌದು ಹೌದು. ಹೌದು, ನಾವು ವೀಕೆಂಡ್ ಅಲ್ಲಿ ಸುದೀಪ್ ಬರೋದ್ರಿಂದ ನಾವು ಮಿಸ್ ಮಾಡಲ್ಲ, ನೋಡೇ ನೋಡ್ತೀವಿ ಹೋಗ್ಬಿಟ್ಟು.
ಹೌದು ಸರ್, ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಕಾರ್ಯಕ್ರಮ?
ಸೂಪರ್. ನಾವು ಸೀಸನ್ 1 ಇಂದಾನು ಆಕ್ಚುಯಲ್ ಆಗಿ ನಾವು ಸುದೀಪ್ ಫ್ಯಾನ್ ಆಗಿದ್ದೆ ಬಿಗ್ ಬಾಸ್ ಇಂದಾನೆ.
ಓಕೆ ಓಕೆ
ನಾವ್ ಈಗ ನೋಡಿ ಫ್ಯಾನ್ ಆಗಿದ್ವಿ, ಅದ್ ಬಿಟ್ರೆ ಬಿಗ್ ಬಾಸ್ ಸೀಸನ್ 1 ಇಂದಾನು ಅವ್ರು ನಡ್ಸ್ಕೊಡೋದು, ಅವ್ರ ಡ್ರೆಸ್ಸಿಂಗ್ ಸ್ಟೈಲು, ಅದನ್ನ ನೋಡೇ ನಾವು ಫ್ಯಾನ್ ಆಗಿರೋದ್.
ಸರ್, ಗುಬ್ಬಿಯಲ್ಲಿ ರಿವ್ಯೂ ಮಾಡಿದೆ. ಅಲ್ಲಿ ಅವ್ರು ಹೇಳಿದ್ದೇನಂದ್ರೆ, ಸುದೀಪ್ ಸರ್ ಯಾವ ಕಾಸ್ಟ್ಯೂಮ್ ಹಾಕ್ತಾರೋ ನಾವು ಅದೇ ತರನೇ ಹೋಗಿ ಹೊಲ್ಸ್ಕೊಂತೀವಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ನೀವು ಏನು ಒಂದು ಹೇಳಕ್ ಬಯಸ್ತೀರಾ?
ಅವರು ಹೊಲ್ಸ್ಕೊಂತಾರೆ, ಫಿಲಂ ಆಕ್ಟ್ರು, ಅವ್ರ ಹತ್ರ ದುಡ್ಡು ಇರುತ್ತೆ, ಎಲ್ಲ ಹೊಲ್ಸ್ಕೊಂಡ್ ಮಾಡ್ತಾರೆ. ನಾವ್ ಅದನ್ನ ಮಾಡಕ್ ಹೋದ್ರೆ ನಡೆಯಲ್ವಲ್ಲ ನಮ್ಗೆ. ಅಂದ್ರೆ ನಾವ್ ಅವ್ರನ್ನ ನೋಡಿ ಖುಷಿ ಪಡ್ತೀವಿ ಅಷ್ಟೇ.
ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ ಸರ್?
ನಮ್ಮ ಓಟು ಫಸ್ಟ್ ಗಿಲ್ಲಿಗೆ.
ಗಿಲ್ಲಿ ಆದ್ಮೇಲೆ?
ಗಿಲ್ಲಿ ಆದ್ಮೇಲೆ ಅಶ್ವಿನಿ ಗೌಡ, ಆಮೇಲೆ ರಜತ್.
ಹೌದು ಸರ್, ಈ ಒಂದು ಬಿಗ್ ಬಾಸ್ ಯಾರು ವಿನ್ ಆಗ್ಬೋದು?
100% ಗಿಲ್ಲಿನೇ ವಿನ್.
ಈ ಒಂದು ಬಿಗ್ ಬಾಸ್ ಅಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಅಲ್ಲಿ ಯಾರಿರ್ಬೋದು ಸರ್?
ಟಾಪ್ 5 ಅಲ್ಲಿ ಫಸ್ಟ್ ಗಿಲ್ಲಿ ಇರ್ತಾರೆ, ಸೆಕೆಂಡ್ ಅಶ್ವಿನಿ ಗೌಡ, ಅದಾದ್ಮೇಲೆ ಕಾವ್ಯ ಬರ್ತಾರೆ ಗ್ಯಾರಂಟಿ. ಈಗ ರಜತ್ ಬಂದ್ರೆ ರಜತ್ ಇರ್ತಾರೆ ಟಾಪ್ 5 ಅಲ್ಲಿ. ಅದಾದ್ಮೇಲೆ ಧ್ರುವಂತ್ ಅನ್ಸುತ್ತೆ.
ಧ್ರುವಂತ್.
ಧ್ರುವಂತ್ ಬರ್ಬೋದು ಅಂತ.
ತುಂಬಾ ಚೆನ್ನಾಗಿ ಮಾತಾಡಿದ್ರ sir.
<laughs> Thank you.
Welcome sir. ನಮಸ್ತೆ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ನಮಗೆ ಅವಾಗ್ಲಿಂಟನು ಅಷ್ಟೇ, ಅವಾಗ್ಲಿಂಟ ಫ್ಯಾನ್ಸ್ ನಾವು.
ಹೌದಾ? ಅಲ್ಲ, ಗಿಲ್ಲಿ ಅವರು ಕಾಮಿಡಿ ಮಾಡ್ತಾರಂತ ಇಷ್ಟ ಇಲ್ಲ ಚೆನ್ನಾಗಿ ಟಾಸ್ಕ್
ಕಾಮಿಡಿ ಮಾಡ್ತಾರೆ, ಆಮೇಲೆ ಎಲ್ಲಾ ಪ್ರೋಗ್ರಾಮ್ ಅಲ್ಲೂ ಚೆನ್ನಾಗಿ ಇದು ಮಾಡ್ಕೊಂಡ್ ಕೊಡ್ತಾರೆ. ಅದು ಇಷ್ಟ.
ಹಾಗೆ ಗಿಲ್ಲಿ ಬಿಟ್ಟು ಮತ್ತೆ ಯಾರು ಇಷ್ಟ?
ನಮಗೆ ಸುದೀಪ್ ಅಂದ್ರೆ ಇಷ್ಟ.
ಸುದೀಪ್ ಅಂದ್ರೆ ಇಷ್ಟ. ಅವ್ರು ಬಿಡಿ, 12 ವರ್ಷದಿಂದ ಅವರೇ ಬಿಗ್ ಬಾಸ್ ಆಗಿದ್ದಾರೆ. ಅವ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಯಾರು ಇಲ್ಲ ಸರ್.
ಯಾರಿಲ್ಲ. ನಿಮಗೆ ಯಾರು ಗೆಲ್ಬೇಕಂತ ಆಸೆ?
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ sir.
Thank you, thank you sir.